ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಕೆಂಚನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ ರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಾಮ ನಿರ್ದೇಶಿತ ಸದಸ್ಯರಾದ ಕಂಬದಹಳ್ಳಿ ಪುಟ್ಟಸ್ವಾಮಿ, ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಟಿ ಸೌಭಾಗ್ಯ, ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜವರಯ್ಯ, ಕಾಂಗ್ರೆಸ್ ಮುಖಂಡರಾದ ರಾಜು, ಶಂಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾನು ಅರ್ಜೆಂಟ್ ಆಗಿದ್ದೀನಿ. ಗ್ರಾಮದ ಆತ್ಮೀಯ ಬಂಧುಗಳೇ, ಹೊರಗಡೆಯಿಂದ ಬಂದಿರ್ತ ಈ ಗ್ರಾಮದ ಇವತ್ತಿನ ಭೇಟಿ ಸಂದರ್ಭದಲ್ಲಿ ನಮ್ಮ ಹಿರಿಯರಾದ ಕೆಂಪೇಗೌಡರು ಒಂದು ಬೇಡಿಕೆ ಇಟ್ಟಿದ್ದಾರೆ ಈ ಗ್ರಾಮದ ಪರವಾಗಿ. ಮುತ್ತೇಗೆರೆ ಬಸರಾಳು ರಸ್ತೆಯಿಂದ ಈ ಕೆಂಚನಹಳ್ಳಿ ಸೇರೋ ರಸ್ತೆನ ತುರ್ತಾಗಿ ವೈಯಕ್ತಿಕ ಗಮನ ಹರಿಸಿ ಶಾಸಕರು ಅದನ್ನು ಮಂಜೂರು ಮಾಡಿಸಿ ಅದನ್ನು ಸರಿಪಡಿಸಿಕೊಡ್ಬೇಕು ಅಂತ ಎಲ್ಲ ಗ್ರಾಮಸ್ಥರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನೂ ಕೂಡ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತಾ ಅವರೊಂದೆರಡು ಮಾತಾಡಲಿ, ಕಾರ್ಯಕ್ರಮನ ಮುಂದುವರಿಸಲಿ ಅಂತ ಹೇಳಿಕೊಂಡು.
ಹಾಗೂ ಈ ವ್ಯಾಪ್ತಿಯ ಹಿರಿಯರು ಹಾಗೂ ಈ ದಿನ ಹಲವಾರು ದಿನ ನನಗೆ ಪುಟ್ಟಸ್ವಾಮಣ್ಣನ ಕೂಡ ಎರಡು ಮೂರು ಸಾರಿ ಶಾಸಕರ ಗಮನಕ್ಕೆ ತಗೊಂಬನ್ನಿ ಅಂತ ಕೂಡ ಹೇಳಿದ್ರು. ಇದನ್ನೊಂದು ಉದ್ಘಾಟನೆ ಆಗಲಿ, ಆಮೇಲೆ ಈಗ ಮೊನ್ನೆ ಗಣೇಶನಿಗಿಂತ ಮೊದಲೇ ಆಗಲಿ, ನಮ್ಮ ಹುಡುಗರು ಗಣೇಶನ್ ಕೂರಿಸ್ತಾರೆ ಅಂತ ಕೂಡ ಹೇಳ್ತಾ ಇದ್ರು. ಆದ್ರೆ ಶಾಸಕರ ಗಮನಕ್ಕೆ ತಂದಾಗ ಮೂರು ದಿನ ಕಾರ್ಯಕ್ರಮ ಇದ್ದೆ, ಬರೋಕ್ಕಾಗಲಿಲ್ಲ. ಮಂಗಳವಾರ ಬರ್ತೀನಿ ಅಂತ ಹೇಳಿ ಒಂದು ಡೇಟ್ನ ಕೊಟ್ಟಿದ್ರು. ಇವತ್ತು ಬಂದು ಉದ್ಘಾಟನೆಯನ್ನ ಮಾಡಿದ್ದಾರೆ. ದಯಮಾಡಿ ನಮ್ಮ ಶಾಸಕರಾಗಿದ್ದಾರೆ. ರಾಜಕಾರಣ ಬಂದಾಗ ನಾನು ಮಾಡ್ತೀನಿ, ನೀವು ಮಾಡ್ತೀರಿ, ಎಲ್ಲರೂ ಮಾಡ್ತೀವಿ. ಆದ್ರೆ ಗ್ರಾಮಗಳ ಕೆಲಸ ಬಂದಾಗ ತಾವೆಲ್ಲರೂ ಸಹಕಾರವನ್ನು ನೀಡಿ ಇಂಥ ಒಬ್ಬ ನಮ್ಮ ಹೋಬಳಿಯ ಒಬ್ಬ ನಾಯಕರು ಇವತ್ತು ನಮ್ಮ ಶಾಸಕರಾಗಿದ್ದಾರೆ. ದಯಮಾಡಿ ಅವ್ರ ಕೈಲಿ ತಾವುಗಳೆಲ್ಲ ಒಂದು ಕೆಲಸವನ್ನ ಮಾಡ್ಕೊಂಡು ಸಹಕಾರವನ್ನು ಕೊಡೋಣ ಅಂತ ಹೇಳಿ ಈ ವೇಕೆ.
ಗ್ರಾಮದ ನೂತನ ಶಾಲಾ ಕಟ್ಟಡ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವಂತಹ ಕಟ್ಟಡ ಅತ್ಯವಶ್ಯಕ ಪ್ರತಿ ಊರಿನಲ್ಲೂ. ಇದು ನಿಮ್ಮ ಜೀವನವನ್ನ ರೂಪಿಸುವಂತ ದೇವಾಲಯ ಶಾಲಾ ಕಟ್ಟಡ ಅಂತ ಹೇಳಿದ್ರೆ. ಮಕ್ಕಳು ಇಲ್ಲಿ ಓದಿ ವಿದ್ಯಾವಂತರಾಗಿ ಇಡೀ ಊರಿಗೆ ಮತ್ತೆ ಪೋಷಕರಿಗೆ ಮತ್ತೆ ಈ ರಾಜ್ಯಕ್ಕೆ ಈ ಊರಿಗೆ ಹೆಸರು ತಂದುಕೊಡುವಂತ ದೇವಾಲಯ ಇದು. ನಮ್ಮ ಸರ್ಕಾರ ಕೂಡ ಈಗ ಈ ಬಾರಿ ನಾಲ್ಕು ಸಾವಿರ ಕಟ್ಟಡಗಳನ್ನ ರಾಜ್ಯದಲ್ಲಿ ಕಟ್ಟೋದಕ್ಕೆ ಮಂಜೂರು ಮಾಡಿದೆ. ಅದರಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನೈದು ಕಟ್ಟಡಗಳನ್ನ ಕಟ್ಟೋದಕ್ಕೆ ಮಂಜೂರನ್ನ ಮಾಡಿದೆ. ಮುಂದಿನ ದಿನಗಳಲ್ಲಿ ಅವುಗಳನ್ನೆಲ್ಲ ಶೀಘ್ರದಲ್ಲೇ ಕಟ್ಟಡವನ್ನ ಕಟ್ಟಿ ಮಕ್ಕಳಿಗೆ ನಾವು ಒಳ್ಳೆ ಸುಸಜ್ಜಿತವಾದ ಶಾಲಾ ಕಲಿಕೆಯನ್ನ ಕಲಿಸೋದ್ರಲ್ಲಿ ನಮ್ಮ ಸರ್ಕಾರ ಯಾವುದೇ ರೀತಿಯ ಹಿಂದೆ ಬೀಳೋದಿಲ್ಲ. ಹಾಗೆ ಮುತ್ತೇಗೆರೆಯಿಂದ ಕೆ ಬಸರಾಳ್ ಮೇನ್ ರೋಡ್ಗೆ ಜಾಯ್ನ್ ಆಗೋ ರಸ್ತೆ ಬಹಳ ವರ್ಷಗಳಿಂದ ಕಿತ್ತೋಗಿದೆ. ಒಂದು ಐವತ್ತು ವರ್ಷ, ನಲವತ್ತು ವರ್ಷ
ಅದಾಗಲಿ, ಈಗ ಮಾಡಿದಲ್ಲ ಅದು ಐದು ಕೋಟಿಗೆ.
ಕೋಟಿ ರೂಪಾಯಿಯನ್ನ ಹಾಕಿ ಅದು ಆಲ್ರೆಡಿ ಟೆಂಡರ್ ಎಲ್ಲ ಮುಗಿದು ಈಗ ಪೂಜೆ ಮಾಡ್ಬೇಕು. ಮಳೆ ಬರ್ತಾ ಇರೋದ್ರಿಂದ ಪೂಜೆ ಮಾಡ್ತಾ ಇಲ್ಲ. ಅತ್ಯಾಧುನಿಕ ರಸ್ತೆಯನ್ನ ಪಿ ಡಬ್ಲ್ಯೂ ಇಂದ ಇನ್ನ ಶೀಘ್ರದಲ್ಲೇ ಒಂದ್ ಮೂರ್ ನಾಲ್ಕು ಸಾವಿರ ಜನನ ನಿಮ್ನೆಲ್ಲ ಸೇರಿಸಿ ನಿಮ್ಮ ಸಮ್ಮುಖದಲ್ಲೇ ಈ ಮಳೆ ನಿಂತಿದ ತಕ್ಷಣ ಸ್ವಲ್ಪ ಬಿಸಿಲು ಬರಲಿ ಅಂತ ಕಾಯ್ತಾ ಇದೀವಿ, ಇಲ್ಲಾಂದ್ರೆ ತಿರ್ಗಾ ರಸ್ತೆ ಕಿತ್ತೋಗುತ್ತೆ. ಬಂದ್ ಪೂಜೆ ಮಾಡಿ ಬಸರಾಳು ಮುತ್ತೇಗೆರೆ ರಸ್ತೆಯನ್ನ ಶೀಘ್ರದಲ್ಲೇ ಮಾಡ್ತೀವಿ. ಈಗ ಕೊಡಗಳ್ಳಿ ಎರಡು ಕೋಟಿ ರೂಪಾಯಲ್ಲಿ ರಸ್ತೆಗೆ ಆಲ್ರೆಡಿ ದುಡ್ಡು ಹಾಕಿದೀವಿ, ಅದು ಟೆಂಡರ್ ಆಗ್ಬೇಕು. ಎರಡು ನಿಮಿಷ ಅಣ್ಣ, ಕೋಟಿ ಏನ್ ತಮಾಷೆ ಇಲ್ಲ, ಎಲ್ಲ ಹಿಂಗೆ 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 ಅಂದ್ರೆ ಸರ್ಕಾರಗಳು ಕೂಡ ಈ ಈ ಭಾಗದಲ್ಲಿ ಆಲ್ರೆಡಿ ಹನ್ನೆರಡು ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಮತ್ತೆ ನಿಮ್ಮ ಹೇಮಾವತಿ ನಾಲಾ ಚಾನಲ್ ಇದಕ್ಕೆ ಅಂಶಾಪುರದ ಕೋಡಿ ಹೊಡೆದಿರೋದು ಎಲ್ಲದಕ್ಕೂ ಏಳು ಕೋಟಿ ರೂಪಾಯಿಯನ್ನ ಹಾಕಿದೀನಿ. ಅದು ಈಗ ಟೆಂಡರ್ ಆಗ್ಬೇಕು, ಅದಕ್ಕೂ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆ, ಆಗ್ಬೇಕು. ಬಸರಾಳ್ ಕೆರೆಗೆ ಈಗ ಆಲ್ರೆಡಿ ಟೆಂಡರ್ ಆಗಿದೆ, ಓಪನ್ ಮಾಡ್ಬೇಕು. ಅಭಿವೃದ್ಧಿಗೆ ಒಂದ್ ಕೋಟಿ ಹಾಕಿದೀವಿ. ಟೆಂಡರ್ ಈ ನಾಳೆ ನಾಡ್ದಲ್ಲಿ ಓಪನ್ ಆದ್ರೆ ಆ ಕೆಲಸನೂ ಆಗುತ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.